Hi friends, welcome back to my YouTube channel. So ಈ ವ್ಲಾಗ್ ಬಂದ್ಬಿಟ್ಟು ತುಂಬ ದಿನದಿಂದ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಏನು ಸ್ಪೆಷಲ್ ಅಂತ ಅಂದರೆ, ರಾಯರು ಫೋಟೋ ನಮ್ಮ ಮನೇಲಿ ಅಂದರೆ ವಾಲಿಗೆ ಮೌಂಟ್ ಮಾಡಿದ್ವಿ, ಅಂದರೆ ಗೋಡೆಗೆ ತಗ್ಲಾಕಿದ್ವಿ. ನನಗೆ ಪೂಜೆ ಮಾಡಿದ್ರೆ ಸಮಾಧಾನ ಅನ್ನಿಸ್ತಾ ಇರಲಿಲ್ಲ, because ದೇವ್ರ ಮುಂದೆ ನಾವೇ ನಿಂತು ಪೂಜೆ ಮಾಡಿದ್ರೆ ಅದು ಅಷ್ಟು ಸಮಾಧಾನ ಅಂತ ಫೀಲ್ ಆಗಲ್ಲ ಅಂತ ಅನ್ನಿಸ್ತಿತ್ತು. Almost one one and half ಇಯರಿಂದನೂ ಹಿಂಗೆ ಪೂಜೆ ಮಾಡ್ತಿದ್ದಿದ್ದು. ಬಟ್ ಆರಾಧನೆ ಮಾಡುವಾಗ, ಅಂದರೆ ವರ್ಷಕ್ಕೆ ಒಂದು ಸತಿ ಏನು ರಾಯರ ಆರಾಧನೆ ಬರುತ್ತೆ, ಆವಾಗ ಮಾತ್ರ ಕೆಳಗಡೆಗೆ ಶಿಫ್ಟ್ ಮಾಡ್ತಿದ್ವಿ, ಟೇಬಲ್ ಮೇಲೆ ಇಡ್ತಿದ್ವಿ ಆ ತ್ರೀ ಡೇಸ್ ಮಾತ್ರ. ಸೊ ಹಾಲಲ್ಲಿ ನಮಗೆ ಅಂದರೆ ಹಾಲಲ್ಲಿ ನಮಗೆ ಸ್ವಲ್ಪ ಸ್ಪೇಸ್ ಇದೆ, ಅಂದರೆ ನಾವಿಬ್ಬರೇ ಇರೋದ್ರಿಂದ ಜಾಸ್ತಿ ಸ್ಪೇಸ್ ಏನು ಅವಶ್ಯಕತೆ ಇರಲಿಲ್ಲ. ಸೊ ಸ್ಪೇಸ್ ಇತ್ತು, ಮತ್ತು ಆರಾಧನೆ ಮಾಡುವಾಗ ಹೆಂಗಿಡ್ತಿದ್ವಿ ಅದೇ ಥರ ಇಡೋಣ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ನನ್ನ ಹಸ್ಬೆಂಡ್ ಹತ್ರ ಡಿಸ್ಕಸ್ ಮಾಡಿದ್ದೆ. ಬಟ್ ಸ್ವಲ್ಪ ದಿನ ಯೋಚನೆ ಮಾಡಿದ್ವಿ, ಏನಂತ ಅಂದರೆ ನಾವು ಸ್ವಲ್ಪ ನಮ್ಮ ಮನೇಲೆಲ್ಲ ನಾನ್ ವೆಜ್ ಮಾಡ್ತೀವಲ್ವ, ರಾಯರು ಭಕ್ತರು ಯಾರೂ ನಾನ್ ವೆಜ್ ತಿನ್ನಲ್ಲ. ಬಟ್ ಸ್ಟಿಲ್ ಅದೊಂಥರ ಮನಸ್ಸಿಗೆ ಸಮಾಧಾನ ಇರಲ್ಲ, ಮನೇಲಿ ನಾನ್ ವೆಜ್ ಮಾಡಿ ಅಲ್ಲೇ ದೇವ್ರು ಇಟ್ಕೊಳ್ಳೋದೆಲ್ಲ ಅಂತ ಅಂದ್ಬಿಟ್ಟು ನಾವು ಆರಾಧನೆ ಮಾಡೋಕ್ಕೆ ಸ್ವಲ್ಪ ಈ ಕಡೆ ಅಂದರೆ ನಿಯರ್ ಬೈ ಅಡುಗೆ ಮನೆಗೆ ನಿಯರ್ ಆಗೋ ಥರ ಫೋಟೋಸ್ ಇಡ್ತಿದ್ವಿ. ಸೊ ಆ ಥರ ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ನನ್ನ ಹಸ್ಬೆಂಡ್ ಆಲ್ಟ್ರ್ ಮಾಡಿಕೊಟ್ರೆಲ್ಲ ಅದನ್ನು ಅರೇಂಜ್ ಮಾಡಿಕೊಟ್ಬಿಟ್ಟು ಆ ಕಡೆ ಫುಲ್ ಮೂಲೆಗಿಡೋ ಥರ ಅಂತ ಅಂದ್ಬಿಟ್ಟು ಕೆಳಗಡೆಗೇ ವುಡನ್ ಟೇಬಲ್ ತಂದುಬಿಟ್ಟು ವುಡನ್ ಟೇಬಲ್ ಮೇಲೆ ರಾಯರು ಫೋಟೋನ ಇಡೋ ಥರ ಅಡ್ಜಸ್ಟ್ ಮಾಡಿದ್ವಿ. ಸಮಾಧಾನ ಆಗಬೇಕು ಯಾವತ್ತೂ ಅಷ್ಟೇ, ಯಾರೇ ಪೂಜೆ ಮಾಡಬೇಕಾದ್ರೂ. ಬ್ಯಾಂಗ್ಳೂರಲ್ಲಿ ರೆಂಟೆಡ್ ಮನೇಲಿದ್ದಾಗ ಇದು ಒಂದು ಡಿಸಡ್ವಾಂಟೇಜ್ ಏನು ಅಂದರೆ, ಎಲ್ಲ ಮನೇಲೂ ದೇವ್ರ ಮನೆ ಮಾಡಿಸಿರಲ್ಲ. Because ದೇವ್ರ ಮನೆ ಮಾಡಿಸಿದ್ರೆ ಕೆಲವೊಂದು ಪರ್ಟಿಕ್ಯುಲರ್, ಸೊ ಅದೇ ಡಿಸಡ್ವಾಂಟೇಜು, ದೇವ್ರ ಮನೆ ಮಾಡಿರಲ್ವಲ್ಲ ಅದಕ್ಕೆ. ಬಟ್ ನಾವು ಇಷ್ಟು ದಿನ ಮನೆ ಇದ್ದಿದ್ರಲ್ಲಿ ದೇವ್ರ ಮನೆ ಇತ್ತು, ಇದೇ ಮನೇಲಿ ದೇವ್ರ ಮನೆ ಇರಲಿಲ್ಲ. ದೇವ್ರ ಮನೆ ಇದೆ ಇಲ್ಲೂ, ಬಟ್ ಅದೇ ಗೊತ್ತಲ್ಲ ಇವಾಗಿನ ಸ್ಟೈಲ್ ಥರ ಚಿಕ್ಕ ಕಬೋರ್ಡ್ ಥರ ಆ ಥರ ಇದೆ. ಆ ಕಬೋರ್ಡಿಗೆ ನಾನೇ ಸೋಫಾ ಮೇಲೆ ನಿಂತ್ಕೊಂಡು ಪೂಜೆ ಮಾಡಬೇಕು. ನಿಜವಾಗ್ಲೂ ಅದು ಒಂದು ಸ್ವಲ್ಪನೂ ಸ್ಯಾಟಿಸ್ಫೈ ಇರಲ್ಲ, ಪೂಜೆ ಮಾಡಿದ್ವಿ ಅಂತ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಯಾವಾಗ ನಾವು ಕೂತ್ಕೊಂಡು ಕೆಳಗಡೆ ಕೂತ್ಕೊಂಡು ಪೂಜೆ ಮಾಡಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಇದ್ರೇ ಪೂಜೆ ಮಾಡಿದ್ದು ಸ್ಯಾಟಿಸ್ಫೈ ಆಗೋದು. ಸೊ ಅದಕ್ಕೋಸ್ಕರನೇ ನನಗೆ ಯಾಕೋ ಫೀಲ್ ಆಗ್ತಿತ್ತು ಕೆಳಗಡೆ ಇಡಬೇಕು ರಾಯರನ್ನ. ಯಾಕೆಂದರೆ ನಾನು ತುಪ್ಪದ ದೀಪ ಹಚ್ಬೇಕಾದ್ರೂ ಅಷ್ಟೇ, ನಾನೇ ಸೋಫಾ ಮೇಲೆ ನಿಂತ್ಕೊಂಡು ನಾನೇ ನಾನೇ ಹೈಟ್ ಅನ್ನೋ ಥರ ಫೀಲ್ ಆಗೋದು, ದೇವ್ರಿಗಿನ್ನ ಮೇಲೆ ನಾನೇ ಇದ್ದೀನೇನೋ ಅನ್ನೋ ಥರ ಫೀಲ್ ಆಗೋದು. ಅದಕ್ಕೋಸ್ಕರ ನನಗೆ ಇಷ್ಟ ಆಗ್ತಾಯಿರಲಿಲ್ಲ. ಅದಕ್ಕೇ ಇವಾಗ ಕೆಳಗಡೆಗೆ ಅಂತಂದರೆ ನಾನು ಮುಂಚೆ ಹೇಳ್ದಂಗೆ ವುಡನ್ ಟೇಬಲ್ ಬರುತ್ತಲ್ಲ, ಕಬೋರ್ಡ್ ಥರ ಚಿಕ್ಕದು ಪುಟಾಣಿ ಥರದ್ದು ವುಡನ್ದು ಕಬೋರ್ಡ್ ತಂದಿದ್ದರು. ವುಡನ್ ಕಬೋರ್ಡ್ ತಂದು ಅದ್ರ ಮೇಲೆ ಒಂದು ಪಂಚೆ ತಂದಿದ್ವಿ, ಅಂದರೆ ಶಲ್ಯ ಟೈಪು ಶಲ್ಯ ಹಾಕ್ಬಿಟ್ಟು ಅದ್ರ ಮೇಲೆ ರಾಯರು ಫೋಟೋನ ಇಟ್ವಿ. ರಾಯರು ಫೋಟೋನ ಕ್ಲೀನಾಗೆ ಅಂದರೆ ವೀಕ್ಲಿ ಒಂದು ನಾನು ಯಾವಾಗ್ಲೂ ರಾಯರು ಫೋಟೋನ ಒರೆಸೋದು ಮತ್ತು ಗಂಧ ಇಡೋದು ಅದೆಲ್ಲ ನಾನು ಮಾಡೋಕ್ಕೋಗಲ್ಲ. Because ಅದು ನನಗೆ ಶ್ರೇಷ್ಠ ಅಂತ ಫೀಲ್ ಆಗಲ್ಲ. ಅದಕ್ಕೋಸ್ಕರ ಆಲ್ಮೋಸ್ಟ್ ಒನ್ ಟೂ ತ್ರೀ ಮಂತ್ಸ್ಗೆ ಒಂದು ಸತಿ ಅಷ್ಟೇ ನಾನು ಅದನ್ನೆಲ್ಲ ರಿಪ್ಲೇಸ್ ಮಾಡೋದು. ಗೆಜ್ಜೆ ವಸ್ತ್ರನೂ ಅಷ್ಟೇ ಟೂ ಮಂತ್ಸ್ ತ್ರೀ ಮಂತ್ಸ್ಗೆ ರಿಪ್ಲೇಸ್ ಮಾಡೋದು. ಅಂದರೆ ಯಾವಾಗ ನಂಗೆ ಅದು ಹಳೇದಾಗಿದೆ ಆ ಥರ ಅನಿಸುತ್ತೆ ಆವಾಗಷ್ಟೇ. ಸೊ ಅದು ಆವಾಗಷ್ಟೇ ನಾನು ಅದನ್ನು ಚೇಂಜ್ ಮಾಡ್ಕೊಳ್ಳೋದು ಅಂತಲೇ ಹೇಳ್ಬೋದು. ಮತ್ತು ನಾನು ಈಗ ಪ್ಲೇಸ್ ಚೇಂಜ್ ಮಾಡಬೇಕಾದ್ರೂ ಅಷ್ಟೇ, ರಾಯರು ಫೋಟೋನ ಇಲ್ಲಿಡೋ ಟೈಮ್ಗೂ ಅಷ್ಟೇ ರಾಯರ ಹತ್ರ ಹೂವು ಕೇಳಿ ಹೂವು ಎಲ್ಲ ಅರ್ಪಣೆ ಆದಮೇಲೆ ನಾನು ಇಟ್ಟಿರೋದು. ಸುಮ್ಮ ಸುಮ್ಮನೆ ನಾನಾಗಿ ನಾನೇ ಚೇಂಜ್ ಮಾಡೋಕ್ಕೋಗಿಲ್ಲ. Because ದೇವ್ರ ವಿಷಯದಲ್ಲಿ ಆ ಥರ ನನಗೆ ನಾನಾಗಿ ನಾನೇ ಡಿಸಿಷನ್ ತೊಗೊಳ್ಳೋದು ನನಗೆ ಇಷ್ಟ ಆಗಲ್ಲ ಯಾವತ್ತೂ. ಅದಕ್ಕೋಸ್ಕರ ಸೊ ಒಂಥರ ನೆಮ್ಮದಿ ಅಂತಲೇ ಫೀಲ್ ಆಯಿತು. ಇವಾಗಾದರೆ ಕ್ಲೀನಾಗಿ ಹೂವು ಎಲ್ಲ ಮುಟ್ಟಿಸಿ ಕ್ಲೀನಾಗೆಲ್ಲ ನಾನು ತುಪ್ಪದ ಆರತಿ ಮಾಡಿ, ಥರ್ಸ್ಡೇ ಅಂತೂ ನಮ್ಮನೆ ತುಂಬ ಡೀಪಾಗಿ ಪೂಜೆ ಮಾಡ್ತೀವಿ ಅಂತಲೇ ಹೇಳ್ಬೋದು. ಪೂಜೆಗೆ almost around one one and half hours ತನಕ ಟೈಮ್ ಬೇಕಾಗುತ್ತೆ. ಅದಕ್ಕೋಸ್ಕರನೇ ನಾನು ಈ ಥರ ಡಿಸಿಷನ್ ತೊಗೊಂಡಿದ್ದು. ಮತ್ತು ಇಟ್ ಇಟ್ಟಾಗ್ಲೂ ಅಷ್ಟೇ ಪ್ರತಿ ಸತಿನೂ ಅಂದರೆ ಅದೇನಿದೆಯಲ್ವ ಪ್ಲೇಸು, ಅಲ್ಲಿ ಮುಂದೆನೇ ನಾನು ಎಲ್ಲ ಅಂದರೆ ಪ್ರಸಾದ ತುಪ್ಪದ ಆರತಿ ಇಡೋಷ್ಟು ಸ್ಪೇಸ್ ಬೇಕು, ಅಷ್ಟು ದೊಡ್ಡದೇ ತರಿಸ್ಕೊಂಡಿದ್ದೆ. ಸೊ ಪೂಜೆ ಮಾಡಬೇಕಾದ್ರೂ ಅಷ್ಟೇ ನಾವು ಬಗ್ಗಿ ಪೂಜೆ ಮಾಡಬೇಕು ದೇವರಿಗೆ ಅನ್ನೋದೇ ನನ್ನ ಇಂಟೆನ್ಷನ್ ಇದ್ದಿದ್ದು ಮೇಯ್ನು. ಸೊ ನಾನು ಬಗ್ಗಿ ಪೂಜೆ ಮಾಡಿ ಆಮೇಲೆ ರಾಯರಿಗೆ ಏನು ವ್ರತ ಅಂದ್ಕೊಂಡಿರ್ತೀವಿ, ಏನು ಸಂಕಲ್ಪ ಅಂದ್ಕೊಂಡಿರ್ತೀವಿ ಅದನ್ನೆಲ್ಲ ಮುಗಿಸಿ ಮಾಡಿ, ಮತ್ತು ಒಳಗಡೆನೇ ಒಂದು ತುಳಸಿ ಗಿಡ ಇಡಬೇಕು ಅಂತಲೂ ಅಂದ್ಕೊಂಡಿದ್ದೆ ದೇವ್ರ ಫೋಟೋ ಪಕ್ಕ. ಬಟ್ ಇವಾಗ ನಾನು ಸ್ವಲ್ಪ ದಿನ ಊರಿಗೆ ಹೋಗಿದ್ದೆ ಒನ್ ವೀಕ್ ಆ ಥರ. ಅಂದರೆ ನನ್ನ ಹಸ್ಬೆಂಡ್ ಮಾಲೆ ಹಾಕ್ಕೊಂಡಿದ್ರಲ್ವ, ಅದಕ್ಕೆ ಆ ವ್ಲಾಗ್ಸ್ ಎಲ್ಲ ನೋಡಿದ್ರಿ. ಬರೋ ಅಷ್ಟೊತ್ತಿಗೆ ತುಳಸಿ ಎಲ್ಲ ಒಣಗೋಗ್ಬಿಟ್ಟಿತ್ತು, ಅದಕ್ಕೆ ಬೇಜಾರಾಯ್ತು ಅಷ್ಟೇ. ಬಟ್ ಏನೂ ಮಾಡೋಂಗಿಲ್ಲ, ಇರಲಿ ಪರವಾಗಿಲ್ಲ. ಯಾಕೆಂದರೆ ಒಳಗಡೆನೇ ಇಟ್ಟರೆ ಅದಕ್ಕೆ ಬಿಸಿಲು ಏನೂ ಬೀಳಲ್ಲ, ಅದು ಅದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ನನ್ನ ಹಸ್ಬೆಂಡ್ ಇದ್ದಾರ ಹೊರಗಡೆ ಇಟ್ಟು ಹೋಗೋಣ ಅಂತ. Thank you for watching, bye bye.